ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಯಾವುದೇ ವಯಸ್ಸಿನ ಮನುಷ್ಯನ ಅಯೋಗ್ಯ ಸ್ಥಿತಿಯನ್ನ ತಿಳಿತಕ್ಕಂಥದ್ದು ಹೇಗೆ? ಈಗ ಮನುಷ್ಯನಲ್ಲಿ ಇರ್ತಕ್ಕಂತಹ ಯೋಗ್ಯ ಸ್ಥಿತಿ ಮತ್ತು ಅಯೋಗ್ಯ ಸ್ಥಿತಿ, ಈ ಒಂದು ಎರಡು ಸ್ಥಿತಿಗಳಲ್ಲಿ ಯೋಗ್ಯ ಸ್ಥಿತಿ ಅಂದರೆ ನಿಮ್ಗೆ ಗೊತ್ತೇ ಇದೆ. ಈಗ ಒಬ್ಬ ಮನುಷ್ಯನ ಅಧ್ಯಯನವನ್ನು ಮಾಡಬೇಕು. ಈಗ ಒಬ್ಬ ಮನುಷ್ಯನ ಕಾರ್ಯಾಚರಣೆ ಬಗ್ಗೆ, ಕಾರ್ಯದ ಬಗ್ಗೆ, ವಿಚಾರಧಾರೆಯ ಬಗ್ಗೆ ಮತ್ತು ವಿವೇಕದ ಬಗ್ಗೆ ಮತ್ತು ಮನುಷ್ಯನಿಂದ ಉತ್ಪನ್ನವಾಗ್ತಕ್ಕಂತಹ ವಿಷಯಗಳು, ವಿಷಯಗಳ ಅನುಸಾರ ಮಾತು, ಮಾತುಗಳ ಅನುಸಾರ ಕಾರ್ಯ, ಕಾರ್ಯಗಳಿಂದ ಉಂಟಾಗುವ ಪರಿಣಾಮ, ಆ ಪರಿಣಾಮಗಳಿಂದ ಉಂಟಾಗುವ ಅನುಕೂಲ ಮತ್ತು ಅನಾನುಕೂಲ, ಇದನ್ನು ನಾವು ನೋಡಿದಂತಹ ಪಕ್ಷದಲ್ಲಿ ಯಾವಾಗ ಒಂದು ಜೀವ ಯಾವುದು ಈ ಕಾರ್ಯವನ್ನು ಮಾಡುತ್ತೆ, ಆ ಜೀವಕ್ಕೆ ಅನ್ಯ ಜೀವಗಳಿಗೆ ಅನುಕೂಲವಾದಂತಹ ಪಕ್ಷದಲ್ಲಿ ಅದು ಯೋಗ್ಯ ಸ್ಥಿತಿ. ಯಾವಾಗ ಮನುಷ್ಯ ಮಾಡ್ತಕ್ಕಂತಹ ಕಾರ್ಯದಲ್ಲಿ ಮನುಷ್ಯ ಸ್ವಯಂ ಹಾಳಾಗ್ತಕ್ಕಂಥದ್ದು, ಜೊತೆಗೆ ಅನ್ಯರನ್ನು ಕೂಡ ಹಾಳು ಮಾಡ್ತಕ್ಕಂಥದ್ದು ಮತ್ತು ಪ್ರಕೃತಿಯನ್ನು ಕೂಡ ಹಾಳು ಮಾಡ್ತಕ್ಕಂತಹ ಕಾರಣ ಮತ್ತು ಜೀವನದ ಸ್ಥಿತಿಗತಿಯನ್ನ ಹಾನಿಕಾರಕ ರೂಪಕ್ಕೆ ತರ್ತಕ್ಕಂಥ ಕಾರಣ ಅದು ಅಯೋಗ್ಯ ಸ್ಥಿತಿ ಅಂತ ನಾವು ಕರೆಯಲಾಗುತ್ತೆ. ಹಾಗಾದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ ಈ ಎರಡು ಯೋಗ್ಯತೆ, ಯೋಗ್ಯತೆ ಮತ್ತು ಅಯೋಗ್ಯತೆ, ಇದರಲ್ಲಿ ಅಯೋಗ್ಯತೆಯಿಂದ ಕೂಡಿರ್ತಕ್ಕಂತಹ ದೇಹ ಲಕ್ಷಣ ಯಾವುದೇ ವಯಸ್ಸಿನ ಸ್ತ್ರೀ ಪುರುಷ ಮಕ್ಕಳು ದೊಡ್ಡವರು ಮುದುಕರು ಯಾರಾದ್ರೂ ಆಗಿರಬಹುದು, ಅವರ ಅಯೋಗ್ಯ ಸ್ಥಿತಿ, ಆ ಆಯಸ್ಸಿನಲ್ಲಿ ಬರ್ತಕ್ಕಂತಹ ಅಯೋಗ್ಯ ಸ್ಥಿತಿಯನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಇದರ ಅನುಸಾರವಾಗಿ ಲೋಕದಲ್ಲಿ ಇರ್ತಕ್ಕಂತಹ ದೇಹಗಳು, ದೇಹದಲ್ಲಿನ ಮಿದುಳು, ಮಿದುಳಿನ ಕಾರ್ಯ, ಮಿದುಳಿನ ವಿಚಾರಧಾರೆಗಳ ಮತ್ತು ಕಾರ್ಯ, ಆ ಒಂದು ಫಲಿತಾಂಶಗಳ ಬಗ್ಗೆ ನೀವೇ ಅವಲೋಕನವನ್ನ ಮಾಡಬಹುದು. ಹಾಗಾದ್ರೆ ಅಯೋಗ್ಯ ಸ್ಥಿತಿಯನ್ನ ತಿಳಿಗಂತದ್ದು ಹೇಗೆ? ಪ್ರತಿಯೊಬ್ಬರಿಗೂ ಕೂಡ ಮನುಷ್ಯನ ದೇಹ ಎಂಬತಕ್ಕಂಥದ್ದಿದ್ದು ಮಿದುಳು ಎಂಬತಕ್ಕಂಥದ್ದನ್ನ ಭಗವಂತ ಯಾವುದೇ ತಾರತಮ್ಯ ಇಲ್ಲದೆ ರಚನೆಯನ್ನ ಮಾಡಿದ್ದಾನೆ. ಆದ್ರೆ ಅದರಲ್ಲಿ ವಿಷಯವನ್ನು ಸಂಗ್ರಹ ಮಾಡ್ತಕ್ಕಂಥದ್ದು ಮತ್ತು ಸಂಗ್ರಹ ಮಾಡ್ಕೊಂಡಂತ ವಿಷಯಗಳ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಕ್ಕಂತಹ ಪೂರ್ಣ ಪ್ರಮಾಣದ ಜವಾಬ್ದಾರಿ ಮತ್ತು ಅಧಿಕಾರವನ್ನ ಮನುಷ್ಯ ವರ್ಗಕ್ಕೆ ನೀಡಲಾಗಿದೆ. ಭಗವಂತನ ಹಸ್ತಕ್ಷೇಪ ಇದರಲ್ಲಿ ಇಲ್ಲ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ನಮ್ಗೆ ಒಳಿತನ್ನ ಕೊಡುವಂತ ಅಂದ್ರೆ ಒಳ್ಳೆ ಸಂಕಲ್ಪಗಳು ಬರ್ತಾ, ನಮ್ಮ ಇಷ್ಟದಂತೆ ನಾವು ನಡೀತೀವಿ ಅಂತಂದ್ರೆ ಬೇಕಾದಂತ ಸಂಕಲ್ಪಗಳು ಕೂಡ ಬರ್ತಾ. ಅದರ ಅನುಸಾರವಾಗಿ ಮನುಷ್ಯ ಯಾವಾಗ ವಿವೇಕ ಶೂನ್ಯತೆಯಿಂದ, ಇಲ್ಲಿ ಗಮನಿಸಿ, ಮತ್ತೆ ಅದೇ ವಿಷಯಗಳು ಅನ್ಬೋದು ನೀವು, ಅರಿಷಡ್ವರ್ಗಗಳು, ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯಗಳಲ್ಲದೆ, ಈ ವಿಷಯಗಳು ಹೌದು, ಇವುಗಳಲ್ಲದೆ ಸುಳ್ಳನ್ನ ಹೇಳ್ತಕ್ಕಂಥದ್ದು, ವಂಚನೆಯನ್ನ ಮಾಡ್ತಕ್ಕಂಥದ್ದು, ಮೋಸವನ್ನ ಮಾಡ್ತಕ್ಕಂಥದ್ದು, ಕುಟಿಲತೆಯಿಂದ ನಡೀತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಗಳನ್ನ ಮಾಡಿ ಯಾವುದೇ ರೀತಿಯಾದಂಥ ನಷ್ಟವನ್ನ ಉಂಟು ಮಾಡ್ತಕ್ಕಂಥದ್ದು. ಇದರಲ್ಲಿ ಶಾರೀರಿಕ ವೈಫಲ್ಯ, ಮಾನಸಿಕ ವೈಫಲ್ಯ, ದೇಹದ ದೌರ್ಜನ್ಯ ಅಂತನಾದ್ರೂ ಕರೀರಿ ಅಥವಾ ಮಾನಸಿಕ ದೌರ್ಜನ್ಯ ಸ್ಥಿತಿ ಅಂತನಾದ್ರೂ ನೀವು ಕರೀರಿ. ಆ ಸಂದರ್ಭದಲ್ಲಿ ಮನುಷ್ಯನಿಂದ ಉತ್ಪನ್ನವಾಗ್ತಕ್ಕಂತಹ ಆಲೋಚನೆ ಮತ್ತು ವಾಣಿ ಮತ್ತು ಕರ್ಮಫಲ, ಕಾರ್ಯ, ವಿಶೇಷವಾಗಿ ಆ ಕಾರ್ಯದಲ್ಲಿ ಉತ್ಪನ್ನವಾಗ್ತಕ್ಕಂಥ ಫಲಗಳೇನಿದೆ ಅದು ಹಾನಿಕಾರಕತೆಯನ್ನ ಉಂಟು ಮಾಡುತ್ತೆ. ಈ ರೀತಿಯ ಒಂದು ಸ್ಥಿತಿಗತಿಯನ್ನ ನೀವು ನೋಡೋದಾದ್ರೆ ಮನುಷ್ಯನ ಅಯೋಗ್ಯ ಸ್ಥಿತಿಯನ್ನ ಪತ್ತೆ ಮಾಡ್ಬೋದು. ನಿಮ್ಗೆ ಅರ್ಥ ಆಗ್ಲಿಲ್ಲ ಅನ್ಕೋತೀನಿ, ಅದು ಸರಳ ಉದಾಹರಣೆಗಳನ್ನು ಹೇಳ್ಬಿಡ್ತೀನಿ. ಒಬ್ಬ ಮನುಷ್ಯ ಯಾವುದೋ ಒಂದು ಕಾರಣಕ್ಕೋಸ್ಕರ ಬೆಂಕಿ ಹಾಕುವುದು, ಯಾವುದಕ್ಕೆ? ಯಾವುದೋ ಒಂದು ಮನುಷ್ಯ ಬಳಸ್ತಕ್ಕಂತಹ ಬಟ್ಟೆಗಳಾಗಿರ್ಬೋದು, ದನಗಳ ಕರುಗಳಿಗೆ ಆಗ್ತಕ್ಕಂಥ ಹುಲ್ಲುಗಳಿಗಾಗಿರ್ಬೋದು, ಅಥವಾ ಯಾವುದೋ ಒಂದು ಮನುಷ್ಯರು ಬಳಸ್ತಕ್ಕಂಥ ವಾಹನಗಳಿಗಾಗಿರ್ಬೋದು, ಅಥವಾ ಇತ್ಯಾದಿಗೆ ಎಲ್ಲೇ ಆಗಿರೋ ಒಂದು ಮನೆಗಳಿಗಾಗಿರ್ಬೋದು, ಯಾವುದೋ ಒಂದು ದವಸ ಧಾನ್ಯಕ್ಕೆ ಆಗಿರಬಹುದು. ಅಂತ ಸಂದರ್ಭದಲ್ಲಿ ಬೆಂಕಿಯನ್ನ ಹಾಕ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಜೀವ ಮನುಷ್ಯನಾದಂತಹ ಪಕ್ಷದಲ್ಲೂ ಒಂದು ರಾಕ್ಷಸೀಯ ಕೃತ್ಯ, ಅದು ಅಯೋಗ್ಯ ಸ್ಥಿತಿಯನ್ನ ಪ್ರಸ್ತುತಪಡಿಸುತ್ತೆ. ನಂತರ ಸಂದರ್ಭದಲ್ಲಿ ಯಾವುದೇ ಒಂದು ಆಹಾರ ಸೇವನೆಗೆ ಸಂಬಂಧಪಟ್ಟಂತ ಮನುಷ್ಯ ವರ್ಗ ಏನಿದೆ, ನಮ್ಮ ಭೂಮಂಡಲದಲ್ಲಿ ಮನುಷ್ಯ ವರ್ಗ ಏನಿದೆ, ದೇಹದ ರಕ್ಷಣೆಗೋಸ್ಕರ, ಪಾಲನೆ ಪೋಷಣೆಗೋಸ್ಕರ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆಹಾರದ ದವಸ ಧಾನ್ಯ ಆಗಿರ್ಬೋದು, ಹಣ್ಣು ತರಕಾರಿ ಇತ್ಯಾದಿಗಳಾಗಿರ್ಬೋದು, ಔಷಧಿ ಇತ್ಯಾದಿಗಳಾಗಿರ್ಬೋದು. ಈ ಒಂದು ವಿಧಾನದಲ್ಲಿ ಕಲಬೆರಕೆ ಅಥವಾ ಆ ಬೆರಕೆಯನ್ನ ಮಾಡ್ತಕ್ಕಂಥದ್ದು ವಿಷಯುಕ್ತಗೊಳಿಸುವುದು ಯಾವುದೇ ಕಾರಣಕ್ಕಾಗಿರ್ಬೋದು. ಬೆರಕೆಯನ್ನ ಮಾಡದಿದ್ರು ಕೂಡ ಅದು ಸರಿಯಾದ ರೀತಿಯಾಗಿ ಸಂಗ್ರಹ ಮಾಡದೆ, ಪೋಷಣೆಯನ್ನ ಮಾಡದೆ, ಪೋಷಣೆ ಅಂದ್ರೆ ಏನು, ಮೆಡಿಸಿನ್ಗಳನ್ನ ಬಳಸ್ತಕ್ಕಂಥದ್ದು. ಈ ರೀತಿಯಾದಂಥ ಕಲಬೆರಕೆ ಮಾಡ್ತಕ್ಕಂತಹ ಮಿದುಳಿನ ಸ್ಥಿತಿ ಏನಿದೆ ಇದು ಅಯೋಗ್ಯ ಸ್ಥಿತಿಯನ್ನು ಪ್ರಸ್ತುತಪಡಿಸುತ್ತೆ. ಯಾವ ಜೀವ ಜಾಗೃತವಾಗಿರುತ್ತೆ, ಯೋಗ್ಯವಾಗಿರುತ್ತೆ, ಯಾವುದೇ ಕಾರಣಕ್ಕೂ ತನಗಾಗಿರ್ಬೋದು ಪರರಿಗಾಗಿರ್ಬೋದು ಹಾನಿಯನ್ನ ಉಂಟು ಮಾಡುವುದಿಲ್ಲ. ನಂತರದಲ್ಲಿ ಶಬ್ದಾವಳಿಗಳು, ಆ ಮಾತುಗಳಾಗಿರ್ಬೋದು, ಅದರಿಂದ ಚಾಡಿ ಆಗಿರ್ಬೋದು, ಅಥವಾ ಇನ್ನೊಬ್ರನ್ನ ಹಾನಿಗೆ ಒಳಪಡಿಸ್ಲಿಕ್ಕೆ, ಕ್ರೋಧವನ್ನು ಉಂಟು ಮಾಡ್ಲಿಕ್ಕೆ ಪುಷ್ ಮಾಡ್ತಕ್ಕಂಥ ಮಾತುಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಮಾತುಗಳು ಆ ಮನುಷ್ಯನ ಕರ್ಮವನ್ನು ಕೂಡ ಶುದ್ಧಗೊಳಿಸುತ್ತವೆ ಮತ್ತು ಇತರರನ್ನು ಕೂಡ ತೊಂದರೆಗೆ ಬಾಧೆಗೆ ಒಳಪಡಿಸಿ ಕರ್ಮಗಳನ್ನ ಅಶುದ್ಧಗೊಳಿಸಿ ಒಂದು ಮನುಷ್ಯ ಜೀವನದಲ್ಲಿ, ಒಂದು ಪ್ರಕೃತಿಯ ಸಕಾರಾತ್ಮಕ ವಾತಾವರಣದಲ್ಲಿ ಮತ್ತು ಸಾಮಾಜಿಕ ಶಾಂತಿಯಲ್ಲಿ ಹಾನಿಯನ್ನ ಉಂಟು ಮಾಡುವುದಾದ್ರೆ ಯಾವ ದೇಹಗಳು ಮಾಡ್ತಾ, ಮಕ್ಕಳಾಗಿರ್ಬೋದು, ದೊಡ್ಡರಾಗಿರ್ಬೋದು, ಸ್ತ್ರೀ ಪುರುಷ ಯಾರಾದ್ರೂ ಆಗಿರಬಹುದು, ಅಯೋಗ್ಯ ಸ್ಥಿತಿ ಆ ಸ್ಥಿತಿಯಾಗಿರುತ್ತೆ. ಈಗ ಮನುಷ್ಯ ವರ್ಗ ಒಂದೇ ಸಮ ಹುಟ್ಟಿದಾಗಿನಿಂದ ಸಾಯುವವರೆಗೂ ಒಂದೇ ರೀತಿಯಾಗಿರೋದಿಲ್ಲ. ಒಬ್ಬ ಮನುಷ್ಯನಿಗೆ ಆ ಅನುಕೂಲ ಇದ್ದಂತಹ ಪಕ್ಷದಲ್ಲಿ, ಅನುಕೂಲ ಅಂದ್ರೇನು, ಬುದ್ಧಿಮಟ್ಟ, ನಡೆನುಡಿ, ವಿದ್ಯಾಭ್ಯಾಸ, ಒಂದು ಶುಭಕರ ಆಚರಣೆಗಳು, ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಕರ್ಮಾನುಸಾರವಾಗಿ ದೋಷಗಳು ಬರುತ್ತೆ, ಯೋಗ್ಯತೆಗಳು ಕೂಡ ಬರುತ್ತೆ, ಅನುಕೂಲಗಳು ಬರುತ್ತೆ, ಅನಾನುಕೂಲಗಳು ಬರುತ್ತೆ. ಅದರಂತೆ ಮನುಷ್ಯ ಬದಲಾವಣೆಯನ್ನ ಹೊಂದುತ್ತಾ ಇರ್ತಾರೆ. ಮನುಷ್ಯ ಮೊದಲು ನೀವು ನೋಡಿ ಸುಳ್ಳನ್ನ ಹೇಳೋದಿಲ್ಲ, ನಂತರದ ದಿನಗಳಲ್ಲಿ ಕಾರ್ಯಾವಶಾತ್, ಕಾರಣಾವಶಾತ್ ಇತ್ಯಾದಿ ವಶಾತ್ ಆ ಒಂದು ಸ್ಥಿತಿಗೆ ವಶಕ್ಕೆ ಒಳಪಟ್ಟು ಮನುಷ್ಯ ಸುಳ್ಳನ್ನ ಹೇಳ್ತಾನೆ, ಮತ್ತೆ ಬದಲಾಗ್ಬೋದು. ಈ ರೀತಿಯಾಗಿ ಬದಲಾಗುವುದು, ಸಕಾರಾತ್ಮಕವಾಗಿರುವುದು, ಸುಳ್ಳನ್ನ ಹೇಳುವುದು, ಮೋಸ ಮಾಡುವುದು, ವಂಚನೆ ಮಾಡುವುದು, ಮತ್ತೆ ಸರಿಯಾಗುವುದು.
ಮೊದಲು ಸುಳ್ಳನ್ನು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಮಧ್ಯದಲ್ಲಿ ಸರಿಯಾಗೋದು, ಮತ್ತೆ ಅದೇ ಆಚರಣೆಯನ್ನ ಮಾಡೋದು. ಹೀಗೆ ಯಾವ ಸಂದರ್ಭದಲ್ಲಿ, ಯಾವ ವಯಸ್ಸಿನಲ್ಲಿ, ಯಾರಿಗೆ ಆಗಿರಬಹುದು, ಯಾವ ಕಾರ್ಯ ಹಾನಿಯನ್ನ ಉಂಟು ಮಾಡುತ್ತೆ ಆ ಸಂದರ್ಭದಲ್ಲಿ ಆ ಒಂದು ಪೀರಿಯಡ್, ಆ ಸಮಯ ಆಗಿರ್ಬೋದು. ಅದಕ್ಕೆ ದೋಷಗಳು ಕಾರಣ, ಜಾತಕದ ದೋಷಗಳು, ಮನುಷ್ಯನ ಬುದ್ಧಿಯೋ ಅಥವಾ ಹಂಗಾಮಿ ಒಂದು ಮುಂದಿನ ಭವಿಷ್ಯತ್ತಿನ ಒಂದು ಕರ್ಮಫಲಕ್ಕೋಸ್ಕರ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳಾಗಿರ್ಬೋದು. ಅದರಲ್ಲಿ ಹಾನಿಕಾರಕ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಪೀರಿಯಡ್ ಅನ್ನ, ಅದೇನಾಗಿರೋದು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 15 ವರ್ಷ, 20 ವರ್ಷ, ಈ ರೀತಿಯಾದಂಥ ವರ್ಷಗಳಲ್ಲಿ ಮಾಡ್ತಕ್ಕಂಥ ಹಾನಿಕಾರಕ ಕಾರ್ಯಗಳು. ಇಲ್ಲ ಮನುಷ್ಯನ ಪ್ರಕೃತಿಯೇ ಅದೇ ರೀತಿಯಾಗಿದೆಯೋ, ಹಾನಿ ಮಾಡೋ ಬುದ್ಧಿ ಇದೆಯೋ, ಅದು ಸಂಪೂರ್ಣ ಸಮಯದಲ್ಲಿ ಆಯಸ್ಸಿನಾದ್ಯಂತ ಅಯೋಗ್ಯ ಜೀವ. ಯಾವುದೋ ನಡೀತಕ್ಕಂಥ ಜೀವ ಏನಿದೆ, ಬಾಳ್ತಕ್ಕಂಥ ಜೀವ ಏನಿದೆ, ಅದು ಅಯೋಗ್ಯ ಜೀವ. ಈ ಅಯೋಗ್ಯ ಸ್ಥಿತಿಯನ್ನು ನಾವು ಪತ್ತೆ ಮಾಡ್ಬೇಕಂದ್ರೆ ದೇಹಕ್ಕೆ ಹಾನಿಯಾಗುವಂತೆ, ಪ್ರಕೃತಿಗೆ ಹಾನಿಯಾಗುವಂತೆ, ಸಮಾಜಕ್ಕೆ ಹಾನಿಯಾಗುವಂತೆ, ಈ ಭಗವಂತನ ಸೃಷ್ಟಿಯಲ್ಲಿ ಒಂದು ಕಲುಷಿತತೆ ಉಂಟಾಗುವಂತೆ, ತತ್ವಗಳಲ್ಲಿ ಒಂದು ಪರಿಶುದ್ಧತೆಯನ್ನ ಹಾಳು ಮಾಡಿ ಅಶುದ್ಧತೆಯನ್ನ ವ್ಯಕ್ತಪಡಿಸ್ತಕ್ಕಂತಹ ಅಥವಾ ಸೃಷ್ಟಿಸ್ತಕ್ಕಂತಹ, ಉತ್ಪನ್ನ ಮಾಡ್ತಕ್ಕಂತಹ ಅಥವಾ ಧೂಳೀಪಟವನ್ನೇ ಮಾಡ್ತಕ್ಕಂತಹ ಕಾರ್ಯಾವಳಿಗಳು ಯಾವ ದೇಹಗಳಿಂದ ನಡೆಯುತ್ತೆ, ಜೀವಿತ ದೇಹಗಳಿಂದ ನಡೆಯುತ್ತೆ. ಆ ಸಂದರ್ಭದಲ್ಲಿ ಆ ಒಂದು ಪೀರಿಯಡ್ ಅನ್ನ ಅಯೋಗ್ಯ ಸ್ಥಿತಿ ಎಂದು ನಾವು ಕರೀತೇವೆ. ಹೀಗಿದ್ಮೇಲೆ ನೀವು ಪ್ರಪಂಚಾದ್ಯಂತ ಇರ್ತಕ್ಕಂತಹ ದೇಹಗಳ ಕಾರ್ಯವೈಖರಿಯನ್ನ ನೀವು ಗಮನಿಸೋದಾದ್ರೆ ಅದು 1 ದಿನಕ್ಕೋ 15 ದಿನಕ್ಕೋ, ಹೀಗೆ ಮೊದಲೇ ಹೇಳ್ದ ವರ್ಷ, 2 ವರ್ಷ, 3 ವರ್ಷ, ಎಷ್ಟು ದಿನಕ್ಕಾದ್ರೂ ಆಗಿರ್ಬೋದು, ಅಥವಾ ಜೀವನ ಪರ್ಯಂತ ಆಗಿರ್ಬೋದು, ಅರ್ಧ ಜೀವನ ಆಗಿರ್ಬೋದು, ಮುಕ್ಕಾಲ್ ಜೀವನ ಆಗಿರ್ಬೋದು, ಅಥವಾ ಕಾಲ್ಭಾಗ 25% ಜೀವನ ಆಗಿರ್ಬೋದು, ಯಾವ ಪೀರಿಯಡ್ ಅಲ್ಲಿ ಇಂಥ ಕಾರ್ಯಗಳು ನಡೀತಾವೆ, ಇದನ್ನ ಅಯೋಗ್ಯ ಸ್ಥಿತಿ ಅದು ಕರೆಯಲಾಗುತ್ತೆ ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದು ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಜೊತೆಗೆ ಗಮನಿಸಿ, ದೇಹಗಳಿಗೆ ಬಾಧೆಯನ್ನ ತರ್ತಕ್ಕಂಥದ್ದು, ಕುಟುಂಬಕ್ಕೆ ಬಾಧೆಯನ್ನು ತರ್ತಕ್ಕಂಥದ್ದು, ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಒಂದು ದೋಷಪೂರ್ಣ ವಾತಾವರಣವನ್ನ ನಿರ್ಮಾಣ ಮಾಡ್ತಕ್ಕಂಥ ಇಂಥ ಕಾರ್ಯಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವ ದೇಹಗಳಿಂದ, ಬುದ್ಧಿಮಟ್ಟದಿಂದ, ಆಚರಣೆಗಳಿಂದ ಲಭ್ಯವಾಗುತ್ತೋ ಅಥವಾ ನಡೀತಾ ಇದೆಯೋ ಅದೆಲ್ಲಾ ದೇಹಗಳು ಕೂಡ ಈಗ ಪ್ರಸ್ತುತ ವರ್ತಮಾನದಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಅಯೋಗ್ಯರೇ. ಸ್ತ್ರೀ ಪುರುಷ ಮಕ್ಕಳು ದೊಡ್ಡವರು ಯಾರೇ ಆಗಿರಲಿ ಅಯೋಗ್ಯರು, ಸಮಾಜಕ್ಕೆ ಅಯೋಗ್ಯ ಸ್ಥಿತಿಯನ್ನು ಉಂಟು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ಜೀವಿತ ಚಲಿತ ಶಕ್ತಿಗಳು ಅಂತ ತಿಳಿಬಹುದು ಅಂತ ಹೇಳ್ತಾ, ಯಾರಿಗಾರು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈ ಒಂದು ಪೌಡರ್ನ ಬಳಸಬಹುದು. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯಾಪಾರ ಸ್ಥಳಗಳಲ್ಲಿ ಕೂಡ ನೀವು ಬಳಸಬಹುದು. ಹಾಗೆ ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ, ಬಾಲಕರ ಸಮಸ್ಯೆ ಯಾರಿಗೆ ಇರ್ತಾ ಮಕ್ಕಳಿಗೆ ತಾಯ್ತಾ ಕಟ್ಸ್ತಕ್ಕಂಥದ್ದು, ಬಾಲಗ್ರಹ ಮಾತ್ರೆಯನ್ನು ಹಾಕ್ತಕ್ಕಂಥ ಇತ್ಯಾದಿ ಏನು ಬೇಕಾಗಿಲ್ಲ. ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಇದು ಕೂರ್ತಾವ. ಆ ರೀತಿಯಾದಂಥ ಔಷಧಿ ಲಭ್ಯ ಇದೆ. ಇದನ್ನ ಹಾಕಿದ್ರೆ ಮಕ್ಕಳು ವರ್ಷ ಪರ್ಯಂತ ಆರೋಗ್ಯಪೂರ್ಣವಾಗಿರ್ತಾರೆ. ಔಷಧಿಯ ಸಕಾರಾತ್ಮಕ ಪ್ರಯೋಜನ ತಂದೆ ತಾಯಿಗಳು ಯಾರು ಮಕ್ಕಳಿದ್ದಾರೆ ಅವರು ಪಡಿಬಹುದು. ಹಾಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ತುಂಬಾ ಪ್ರಾಕೃತಿಕವಾಗಿರ್ತಕ್ಕಂಥದ್ದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ತಗೋಬಹುದು. ಆಸಕ್ತರು ಇದರ ಪ್ರಯೋಜನ ಕೂಡ ಆರ್ಡರ್ ಮಾಡಿ ಪಡಿಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.